ಮಂಡ್ಯ ಮೈಸೂರು ಸ್ಪೆಷಲ್ಗೆ ಸುಮ್ಮನ ಅಣ್ಣ. ಸಬ್ಜ ಹೆಣ್ಣು, ಬಿಳೆ ಕಣ್ಣು.
ಚಾಮುಂಡೇಶ್ವರಿ ಪಿಜನ್ ಟೂರ್ನಮೆಂಟ್.
ಎರಡು ಸೀಲ್ಗೆ ಆಡ್ತಿರೋದು.
ಬಿಳಿ ಕಣ್ಣು, ಸಬ್ಜಾ ಹೆಣ್ಣು.
ಏಳು ಒಂದಾ?
ಕರೆಕ್ಟಾಗಿ ಏಳು ಗಂಟೆ ಈಗ ಒಂದು ನಿಮಿಷ ಆಯ್ತದೆ.
ಏಳು ಗಂಟೆನಾ? ಕರೆಕ್ಟಾಗಿ ನೋಡ್ಕೊಳ್ಳಿ ಬಿಡ್ರಿ.
ಹಾಂ, ಏಳು ಒಂದಾಯ್ತು.
ಏಳು ಒಂದಕ್ಕೆ ದರ್ಶನ ಮಾಡಿದ್ದಾರೆ. ಸಬ್ಜ ಹೆಣ್ಣು, ಬಿಳೆ ಕಣ್ಣು.
ಕಟ್ ಮಾಡೋಣ.
ಹ್ಞೂ, ಮಾಡಿ. ರಾಯಲ್ ಪಿಜನ್ ಲಾಫ್ಟ್ ಇವ್ರ ಅಕ್ಕಿ ಮನೆ ಮೇಲೆ ಬಂದು ಆಡ್ತಿರೋ ವಿಡಿಯೋ.
ಅಣ್ಣ, ನಮ್ಮ ಅಕ್ಕಿ ಪಲ್ಲ ಶಾಂತಿನಗರಕ್ಕೆ ಬರೋದು.
ರಾಯಲ್ ಪಿಜನ್ ಲಾಫ್ಟ್ ಇವ್ರ ಅಕ್ಕಿ ಒನ್ ಅವರ್ ಪಾಸಾಗಿ ಆಡ್ತಿರೋ ವಿಡಿಯೋ ಇದು.
ಆಡೋದು ಅಣ್ಣ. ನಾಳೆ ಹಾಕ್ತೇ ಹಾಕ್ತೀನಿ.
ಛತ್ರಿ ಇಲ್ಲ ಐತೆ.
ಹಾಕ್ತಾರೆ, ನಾವ್ ಹಾಕ್ಬಾರ್ದಾ? ಎಂಟು ಹಾಕ್ಮೇಲೆ ಅವ್ರ ಗತಿ ಬಿಟ್ಟವ.
ರಾಯಲ್ ಪಿಜನ್ ಲಾಫ್ಟ್ ಇವ್ರ ಅಕ್ಕಿ ಎರಡು ಅವರ್ ಪಾಸಾಗಿ ಆಡ್ತಿರೋ ವಿಡಿಯೋ. ರಾಯಲ್ ಪಿಜನ್ ಲಾಫ್ಟ್ ಇವ್ರ ಅಕ್ಕಿ ಮೂರು ಅವರ್ ಪಾಸಾಗಿ ಆಡ್ತಿರೋ ವಿಡಿಯೋ. ರಾಯಲ್ ಪಿಜನ್ ಲಾಫ್ಟ್ ಇವ್ರ ಅಕ್ಕಿ ನಾಲ್ಕು ಅವರ್ ಪಾಸಾಗಿ ಆಡ್ತಿರೋ ವಿಡಿಯೋ. ರಾಯಲ್ ಪಿಜನ್ ಲಾಫ್ಟ್ ಕ್ಯಾತಮಾರನಹಳ್ಳಿ ಇವ್ರ ಅಕ್ಕಿ ಐದು ಅವರ್ ಪಾಸಾಗಿ ತುಂಬ ಚೆನ್ನಾಗಿ ಅಕ್ಕಿ ಆಡ್ತಾ ಇದೆ. ಯಾರು ಬಂದು ನೋಡೋರು ನೋಡ್ಬೋದು. ಲೊಕೇಶನ್ ಹಾಕ್ತೀನಿ. ರಾಯಲ್ ಪಿಜನ್ ಲಾಫ್ಟ್ ಇವ್ರ ಅಕ್ಕಿ ಆರು ಅವರ್ ಪಾಸಾಗಿ ತುಂಬ ಚೆನ್ನಾಗಿ ಅಕ್ಕಿ ಆಡ್ತಾ ಇದೆ. ಬಂದು ನೋಡೋರು ನೋಡ್ಬೋದು.
ಏಳು ಅವರ್ ಪಾಸಾಗಿ ಆಡ್ತಿರೋ ವಿಡಿಯೋ ಇದು. ಇದೇ ಛತ್ರಿ, ಎಲ್ಲರೂ ನೋಡ್ತವ್ರೆ ಭಕ್ತರುಗಳೆಲ್ಲ. ರಾಯಲ್ ಪಿಜನ್ ಲಾಫ್ಟ್ ಇವ್ರ ಅಕ್ಕಿ ಎಂಟು ಅವರ್ ಪಾಸಾಗಿ ಆಡ್ತಾಯಿದೆ. ಬಂದು ನೋಡೋರು ನೋಡ್ಬೋದು. ರಾಯಲ್ ಪಿಜನ್ ಲಾಫ್ಟ್ ಇವ್ರ ಅಕ್ಕಿ ಒಂಬತ್ತು ಅವರ್ ಪಾಸಾಗಿ ಆಡ್ತಾರ ವಿಡಿಯೋ. ಯಾರು ಬಂದು ನೋಡೋರಿದ್ರೆ ನೋಡ್ಬೋದು.
ಮುಂದೆ ಬಣ್ಣ, ಮುಂದೆ ಬಣ್ಣ, ಜನ ಮುಂದೆ.
ರಾಯಲ್ ಪಿಜನ್ ಲಾಫ್ಟ್ ಇವ್ರ ಅಕ್ಕಿ ಫಿನಿಶಿಂಗ್ ಮಾಡಿದೆ.
ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಗೋರು ರಾಯಲ್ ಪಿಜನ್ ಲಾಫ್ಟ್ ಕ್ಯಾತಮಾರನಹಳ್ಳಿ ಮೈಸೂರು. ಇವತ್ತು ಇವರು ಡಬಲ್ ಸಿಲ್ಗೆ ಅಕ್ಕಿ ಬಿಟ್ಟಿದ್ರು. ಇವರು ಒಂಬತ್ತು ಗಂಟೆ ನಲ್ವತ್ತು ಎಷ್ಟು ನಲ್ವ ಒಂಬತ್ತು ಗಂಟೆ ನಲ್ವತ್ಮೂರು ನಿಮಿಷ ಅಕ್ಕಿ ಆಡಿದೆ.
ನಲ್ವತ್ಮೂರು ನಿಮಿಷ.
ತುಂಬಾ ಬಿಸಿಲು ಇವತ್ತು, ಅಕ್ಕಿ ತುಂಬಾ ಚೆನ್ನಾಗಿ ಆಡಿದೆ. ಈಗ ಎರಡು ರಫ್ರಿ ಬಂದಿದ್ರು, ನಮ್ಮ ಕಡೆಯಿಂದ ಒಂದು ರಫ್ರಿಗೆ ಚಿಕ್ಕ ಸನ್ಮಾನ ಮಾಡ್ತಾ ಇದ್ದೀವಿ. ಮಾಡಿ ಮಾಡಿ
ಶಿಲ್ಪ ಮಾಡ್ತೀರ ಶಿಲ್ಪ ಮಾಡ್ತಿ ಈಗನೇ ಬಿ ಕಬೂತರ
ಹಂಗೆ ಹಂಗೆ ನಮ್ಮ ಇರ್ಷಾದ್ ಗೋರು ಅವ್ರದ್ದು ಗುರುಗಳು ಆದ ನಮ್ಮ ಲತೀಫ್ ಅಣ್ಣನ್ಗೆ ಒಂದು ಚಿಕ್ಕ ಸನ್ಮಾನ ಇರ್ಷಾದ್ ಅಣ್ಣ ಅವ್ರ ಕಡೆಯಿಂದ ಮಾಡಿ. ಹೋಗಿ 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 ಹೋಗಿ. ಇವತ್ತು ಬೆಳಗಿಂದ ಒಂಬತ್ತು ಗಂಟೆ ನಲ್ವತ್ತೆರಡು ನಿಮಿಷ ನಮ್ದು ಎರಡು ರಫ್ರಿ ತುಂಬಾ ಚೆನ್ನಾಗಿ ಅಕ್ಕಿ ನೋಡಿದ್ದಾರೆ. ರಫ್ರಿ ಅವರು ಒಂದೆರಡು ಮಾತು ಹೇಳ್ಬೇಕು, ಅಕ್ಕಿ ಹೆಂಗಾಡಿದೆ ಅಂತ ಒಂದ್ ಸ್ವಲ್ಪ ಹೇಳ್ಬೇಕು.
ಅಕ್ಕಿ ಬೆಳಗ್ಗೆಯಿಂದನೂ ಬಿಸಿಲಲ್ಲೇ ಆಡೈತೆ. ಏಳು ಗಂಟೆ ಆದಮೇಲೆ ಮನೆ ಮೇಲೆ ಮೂರು ಗಂಟೆನೂ ಆಡೈತೆ.
ಹ್ಮ್ ಆಟ ಆಟ ಎಲ್ಲ ಹೆಂಗಿತ್ತು?
ಒಳ್ಳೆ ಭಾಳ ಚೆನ್ನಾಗಿ ಆಡೈತೆ ಆಟ. ಮೇಲೆ ಕೆಳಗೆ ಆಟ, ಸೂಪರ್ ಆಟ. ಹೆಣ್ಣು ಸಬ್ಜ ಹೆಣ್ಣು ಒಳ್ಳೆ ಆಟ ಆಡೈತೆ.
ಈ ಅಕ್ಕಿ ನಮ್ಗೆ ನಮ್ಮ ಕೆ ಆರ್ ನಗರ್ ಅಲೀಮ್ ಅವ್ರು ಕೊಟ್ಟಿದ್ದು ನಮ್ಮ ಇರ್ಷಾದ್ ಅವ್ರಿಗೆ. ಅಲೀಮ್ ಅವ್ರಿಗೆ ಈ ಅಕ್ಕಿ ಕೊಡಕ್ಕೆ ತುಂಬಾ ನಾವು thanks ಹೇಳಕ್ ಇಷ್ಟಪಡ್ತೀವಿ. ಏನಾದ್ರು ಆ, ಇವ ಇದು ಮೂರನೇ ಸಲ ಆಡಿರೋದು.
ಪೈಲ ಆಯಿತು.
ಮೂರನೇ ರೌಂಡ್ಗೆ. ಫಸ್ಟ್ ರೌಂಡ್ಗೆ ಎಂಟು ಗಂಟೆ ಇಪ್ಪತ್ತ್ಮೂರು ನಿಮಿಷ ಆಡ್ತು. ಸೆಕೆಂಡ್ ರೌಂಡ್ಗೆ ಐದು ಗಂಟೆ ಐವತ್ತೊಂದು ನಿಮಿಷ ಆಡ್ತು. ಇವತ್ತು ಒಂಬತ್ತು ಗಂಟೆ ನಲ್ವತ್ತು ಮೂರು ನಿಮಿಷ ಅಕ್ಕಿ ಆಡಿದೆ. ನಮ್ಮ ಈ ಅಕ್ಕಿ ಕೊಡೋಕ್ಕೆ ನಮ್ಮ ಕೆ ಆರ್ ನಗರ್ ಅಲ್ಲಿ ಅವ್ರಿಗೆ ನಾವು ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀವಿ.
ತುಂಬ thanks ಹೇಳಕ್ಕೆ ಇಷ್ಟಪಡ್ತೀವಿ.
ಆಯ್ತು.